Andhara vadhyagosti YouTube ಚಾನಲ್ನ ಸಮಸ್ತ ವೀಕ್ಷಕರಿಗೆ ರವಿರಾಜ್ ಮಾಡುವ ನಮಸ್ಕಾರಗಳು. ನೀವಿನ್ನು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಪ್ರೆಸ್ ಮಾಡಿ. ನಾವು ಮಾಡುವಂತಹ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ಪಡೆಯಿರಿ. ನಾವು ಮಾಡುವಂಥ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ.
ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಪವಾಡ. ಚಿಕ್ಕಂದಿನಲ್ಲಿ ಗುರು ರಾಘವೇಂದ್ರರ ಒಂದು ಪವಾಡ ಕೇಳುತ್ತಿದ್ದೆ. ಅದು ಒಬ್ಬ ವ್ಯಕ್ತಿ ಹೊಟ್ಟೆ ನೋವಿನಿಂದ ಬಳಲುತ್ತಿದ್ದನು. ಎಷ್ಟೇ ಔಷಧಿ ಪಥ್ಯಗಳಾದರೂ ಕಡಿಮೆಯಾಗಲಿಲ್ಲ. ಡಾಕ್ಟರ್ಗಳು ಆಪರೇಷನ್ ಆಗಬೇಕು ಎಂದರು. ಆದರೆ ಆಪರೇಷನ್ ಮಾಡಿದರೆ ಬದುಕುವ ಸಾಧ್ಯತೆ ಕಡಿಮೆ, ಮಾಡಿಸದಿದ್ದರೆ ಒಂದು ತಿಂಗಳು ಬದುಕಿದರೆ ಹೆಚ್ಚು. ಹೀಗಿರುವಾಗ ಮನೆಯವರೆಲ್ಲ ಸೇರಿ ದೇವರ ಮೇಲೆ ಭಾರ ಹಾಕಿ ಭಗವಂತ ಇಟ್ಟ ಹಾಗೆ ಆಗಲಿ ಎಂದು ಆಸ್ಪತ್ರೆಗೆ ಸೇರಿಸಿದರು. ಒಂದೆರಡು ದಿನಗಳೊಳಗೆ ಆಪರೇಷನ್ ದಿನ ಗೊತ್ತಾಯಿತು. ಹೀಗೆ ಆತನನ್ನು ನೋಡಲು ಬರುತ್ತಿದ್ದವರಲ್ಲಿ ಯಾರೋ ಒಬ್ಬರು ಗುರು ರಾಘವೇಂದ್ರರ ಸ್ಮರಿಸು, ಏನಾದರೂ ಆಗಬಹುದು, ಬಹಳಷ್ಟು ಜನರಿಗೆ ನಾನಾರೂಪದಿಂದ ಪರಿಹಾರ ಸಿಕ್ಕಿದೆಯಂತೆ ಎಂದು ಹೇಳಿ ರಾಯರ ಚಿಕ್ಕದೊಂದು ಫೋಟೋ ಕೊಟ್ಟರು. ಹೊಟ್ಟೆ ನೋವಿನಿಂದ ಬಳಲುತ್ತಿದ್ದ ರೋಗಿಗೆ ಒಂದು ಹುಲ್ಲು ಕಡ್ಡಿ ಆಸರೆ ಸಿಕ್ಕಿದಂತಾಯಿತು. ಗುರುವೇ, ಈ ಕಾಯಿಲೆಯಿಂದ ಮುಕ್ತನಾದರೆ ಮಂತ್ರಾಲಯಕ್ಕೆ ಬಂದು ನಿನ್ನ ದರ್ಶನ ಸೇವೆ ಮಾಡುವೆ, ನೀನೇ ದಾರಿ ತೋರು ಗುರುವೇ ಎಂದು ರಾತ್ರಿ ಮಲಗಿದ. ಆಪರೇಷನ್ ಆಗುವ ಹಿಂದಿನ ರಾತ್ರಿ ಕನಸಿನಲ್ಲಿ ಗರಿ ಮುರಿಯಾದ ಪ್ಯಾಂಟು ಶರ್ಟು, ಬಿಳಿ ಕೋಟು, ಸ್ಟೇಥೋಸ್ಕೋಪ್ ಹಾಕಿಕೊಂಡು ಒಬ್ಬ ಡಾಕ್ಟರ್ ಬಂದರು. ರೋಗಿಯನ್ನು ಸ್ವಲ್ಪ ಪರೀಕ್ಷಿಸಿ ಆತನ ಹೊಟ್ಟೆ ಮೇಲೆ ಕೈ ಆಡಿಸಿದಂತಾಯಿತು. ಸ್ವಲ್ಪ ಹೊತ್ತಿಗೆ ಅವನಿಗೆ ಜೋರಾಗಿ ಮೈ ಮರೆತು ನಿದ್ದೆ ಬಂದಿತು. ಅದು ನೋವಿಲ್ಲದ ಹಾಯಾದ ನಿದ್ರೆ. ಬೆಳಿಗ್ಗೆ ನರ್ಸ್ ಮತ್ತು ವಾರ್ಡ್ ಬಾಯ್ಗಳು ಓ ಟಿಗೆ ಕರೆದೊಯ್ಯಲು ಬರುತ್ತಾರೆ. ಆತ ಹಾಸಿಗೆಯಿಂದ ಎದ್ದು ಆರಾಮವಾಗಿ ಕುಳಿತುಕೊಂಡು ನಗುನಗುತ್ತಾ ತಿಂಡಿ ತಿನ್ನುತ್ತಿದ್ದುದನ್ನು ನೋಡಿ ಅವಾಕ್ಕಾದರು. ಏನು ಮಾಡುತ್ತಿರುವೆ? ನಿನಗೆ ಹೊಟ್ಟೆ ನೋವು ಇಲ್ಲವೇ ಎಂದರು. ನನಗೆ ಸ್ವಲ್ಪವೂ ನೋವು ಇಲ್ಲ, ಆರಾಮಾಗಿದ್ದೇನೆ. ನರ್ಸ್ ಒಂದೇ ಉಸಿರಿಗೆ ಓಡಿ ಡಾಕ್ಟರ್ ಹತ್ತಿರ ಹೋಗಿ ನೋಡಿದ್ದನ್ನೆಲ್ಲ ಹೇಳಿದಳು. ಡಾಕ್ಟರ್ ಆತನನ್ನು ಕರೆದುಕೊಂಡು ಬರಲು ಹೇಳಿದರು. ಆತ ಆರಾಮಾಗಿ ನಡೆದುಕೊಂಡು ಬಂದಿದ್ದನ್ನು ನೋಡಿ ಡಾಕ್ಟರ್ರಿಗೂ ಆಶ್ಚರ್ಯವಾಯಿತು. ಹೊಟ್ಟೆ ನೋವಿಲ್ಲವೇ ಎಂದು ಕೇಳಿದಾಗ ಆತ ಡಾಕ್ಟರ್ ಹತ್ತಿರ ಹಿಂದಿನ ದಿನ ಆತ್ಮೀಯರೊಬ್ಬರು ಬಂದಿದ್ದು, ರಾಘವೇಂದ್ರ ಗುರುಗಳನ್ನು ಪ್ರಾರ್ಥಿಸುವಂತೆ ಹೇಳಿದ್ದು, ಗುರುಗಳ ಫೋಟೋ ಕೊಟ್ಟಿದ್ದು, ತನ್ನ ಜೀವನ ಇಲ್ಲಿಗೆ ಮುಗಿಯಿತು ಎಂಬಂತೆ ಭಕ್ತಿಯಿಂದ ಗುರುಗಳನ್ನು ಪ್ರಾರ್ಥಿಸಿ ನೋವಿನಿಂದ ನರಳುತ್ತಾ ಮಲಗಿದಾಗ ಒಂದು ಹೊತ್ತಿನ ಕನಸಿನಲ್ಲಿ ಯಾರು ಬಾಗಿಲು ತೆಗೆದು ಒಳಗೆ ಬಂದಂತಾಯಿತು.
ನೇರವಾಗಿ ತನ್ನ ಹತ್ತಿರವೇ ಬಂದರು. ಪ್ಯಾಂಟು ಹಾಗೂ ಚೌಕಳಿ ಮನೆ ಇರುವ ಶರ್ಟು, ಬಿಳಿ ಕೋಟು, ಸ್ಟೇಥೋಸ್ಕೋಪ್ ಹಾಕಿಕೊಂಡು ತೇಜಸ್ಸು ತುಂಬಿದ ಮುಖ ಬಂದವರೇ ಸ್ವಲ್ಪ ಪರೀಕ್ಷಿಸಿ ತನ್ನ ಹೊಟ್ಟೆಯ ಮೇಲೆ ಕೈ ಆಡಿಸಿ ಕೆಲವೇ ನಿಮಿಷಗಳಲ್ಲಿ ಮರೆಯಾದರು. ಆಮೇಲೆ ನನಗೆ ಮೈಮರೆತಂತ ಸುಖದ ನಿದ್ರೆ ಬಂದಿತು. ಬೆಳಿಗ್ಗೆ ಎಚ್ಚರವಾದಾಗ ಯಾವ ನೋವು ಇರಲಿಲ್ಲ, ತುಂಬಾ ಹಸಿವಾಗುತ್ತಿತ್ತು, ಇಡ್ಲಿ ತರಿಸಿಕೊಂಡು ತಿನ್ನುತ್ತಿದ್ದೆ ಎಂದನು. ಇದನ್ನೆಲ್ಲ ಕೇಳಿ ಕಕ್ಕಾಬಿಕ್ಕಿಯಾದ ಡಾಕ್ಟರ್ ಆತನನ್ನು ಟೇಬಲ್ ಮೇಲೆ ಮಲಗಲು ಹೇಳಿದರು. ನಂತರ ಆತನ ಹೊಟ್ಟೆಯನ್ನು ಪರೀಕ್ಷಿಸುತ್ತಾರೆ. ಒಂದು ಕಡ್ಡಿ ಎಳೆದಂತ ಗೀಟು ಹೊಟ್ಟೆಯ ಮೇಲೆ ಇತ್ತು. ಮತ್ತೆ ಎಲ್ಲಾ ಪರೀಕ್ಷಿಸಿ ನೋಡಿದರೆ ಅವನಿಗೆ ಯಾವುದೇ ಕಾಯಿಲೆ ಏನೂ ಇರಲಿಲ್ಲ. ಡಾಕ್ಟರ್ಗೆ ಆಶ್ಚರ್ಯವಾಗಿ ಇದು ನಂಬಬೇಕೋ ಬಿಡಬೇಕೋ, ಈ ಕಲಿಯುಗದಲ್ಲೂ ಇಂತಹ ಪವಾಡ ನಡೆಯುತ್ತದೆಯೇ? ಅವರಿಗೂ ಅರ್ಥವಾಗಲಿಲ್ಲ. ವೈದ್ಯ ಲೋಕಕ್ಕೆ ಸವಾಲಾಗಿತ್ತು. ಯಾವ ವೈದ್ಯರಿಂದಲೂ ಗುಣಪಡಿಸಲಾಗದ ಕಾಯಿಲೆಯಾಗಿತ್ತು. ಆತನಿಗೆ ಡಾಕ್ಟರ್ ಹೇಳಿದರು, ನೀನು ನಂಬಿದ ರಾಯರು ನಿನ್ನ ಕೈ ಬಿಡಲಿಲ್ಲ, ರಾಯರೇ ಬಂದು ನಿನಗೆ ಜೀವದಾನ ಮಾಡಿದ್ದಾರೆ. ಇದಕ್ಕಿಂತ ಹೆಚ್ಚು ನಾನೇನು ಹೇಳಲಾರೆ ಎಂದರು. ಆತನು ಅಲ್ಲಿಂದ ರಾಯರ ನಾಮ ಸ್ಮರಣೆಯನ್ನು ಎಡೆಬಿಡದೆ ಮಾಡುತ್ತಿದ್ದನು. ಮಂತ್ರಾಲಯಕ್ಕೂ ಬಂದು ತುಂಗಾ ನದಿಯಲ್ಲಿ ಸ್ನಾನ ಮಾಡಿ ಏಳು ದಿನ ಸೇವೆ ಮಾಡಿ ಗುರುಗಳ ಆಶೀರ್ವಾದ ಪಡೆದು ಪ್ರಸಾದ ತೆಗೆದುಕೊಂಡು ಊರಿಗೆ ಸಂತೋಷದಿಂದ ಬಂದನು. ಮುಂದೆ ಹಲವು ಕಾಲ ಬದುಕಿ ಬಾಳಿದನು. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ಋತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇಗ. ಜೈ ಶ್ರೀರಾಮ್. ಶ್ರೀ ಕೃಷ್ಣಾರ್ಪಣಮಸ್ತು. ಆಧ್ಯಾತ್ಮಿಕ ಕಥೆಗಳು. ಸರ್ವೇ ಜನಃ ಸುಖಿನೋ ಭವಂತು. ಲೋಕ ಸಮಸ್ತ ಸುಖಿನೋ ಭವಂತು.